ಅಭಿಮಿತ್ರ ಇಪ್ಪತ್ತೈದು ಟಿವಿ ನಮಸ್ಕಾರ ಮುಖ್ಯಾಂಶಗಳು ರಾಯಚೂರು ಸಾರಿಗೆ ಬಸ್ ಪಲ್ಟಿಯಾಗಿ ಕಂಡಕ್ಟರ್ ಮೃತಪಟ್ಟು ಇಪ್ಪತ್ತು ಪ್ರಯಾಣಿಕರು ಗಾಯಗೊಂಡಿರುವ ಘಟನೆ ಜಿಲ್ಲೆಯ ದೇವದುರ್ಗ ತಾಲೂಕಿನ ಹಂಚೆಸುಗೂರು ಬಳಿ ನಡೆದಿದೆ ಮೃತರನ್ನು ಲಿಂಗಸುಗೂರು ತಾಲೂಕಿನ ಬಸವರಾಜ್ ಮೂವತ್ತಾರು ಎಂದು ಗುರುತಿಸಲಾಗಿದೆ ಅಂಜಳ ಗ್ರಾಮದಿಂದ ಹಂಚೆಸುಗೂರಿನ ಕೆನಾಲ್ ಸೇತುವೆ ದಾಟುವ ವೇಳೆ ಬಸ್ ಪಲ್ಟಿಯಾಗಿದೆ ಬಸ್ನಲ್ಲಿ ಮೂವತ್ತೊಂಬತ್ತು ಜನವರಿ ಪ್ರಯಾಣಿಕರಿದ್ದು ಇಪ್ಪತ್ತು ಪ್ರಯಾಣಿಕರು ಗಾಯಗೊಂಡಿದ್ದಾರೆ ಎಂದು ತಿಳಿದು ಬಂದಿದೆ ನಮಗೆ ಬಂದ ವರದಿ ಅಭಿಮಿತ್ರ ಇಪ್ಪತ್ತೈದು ಟಿವಿ